ನಿರಾಕಾರದ ಮೂರ್ತಿ ಆಕಾರಕ್ಕೆ ತಂದೆಯಲ್ಲ ಬಸವ, ಆಕಾರದ ಮೂರ್ತಿಯನ್ನು ಹೃದಯದಲ್ಲಿ ವಾಸಗೊಂಡು ತೋರಿದೆಯಲ್ಲ ಮನವೇ. ಈ ಆಕಾರಕ್ಕೆ ತಂದು ಭಕ್ತಿಯನ್ನು ಗೈದು ದಿವಸದಲ್ಲಿ ಬೆಳೆದೆಯಲ್ಲ ಬಸವ, ಇನ್ನಾಕಾರವ ನಿರಾಕಾರದಲ್ಲಿ ಅನುಗೊಳಿಸಬೇಕೆಂದು ಕಪಿಲಸಿದ್ಧ ಮಲ್ಲಿಕಾರ್ಜುನನ ಹೃದಯದಲ್ಲಿ ಮರೆಯಾದೆಯಲ್ಲ ಬಸವ. ದೇಹ ನಿರಾಕಾರದ ಬೀಜದ ಮೂಲಕ ಜನ್ಮ ತಳೆದಿದ್ದು ಆಕಾರಕ್ಕೆ ಬಂದುದನ್ನು ಬಸವಣ್ಣನವರು ಸ್ಪಷ್ಟಪಡಿಸಿದ್ದಾರೆ. ಬಯಲು ರೂಪ ಮಾಡಬಲ್ಲಾತನೇ ಶರಣ, ಆ ರೂಪ ಪುನಃ ಬಯಲ ಮಾಡಬಲ್ಲಾತನೇ ಲಿಂಗಾನುಭಾವಿ. ಬಯಲು ರೂಪ ಮಾಡಲರಿಯದಿದ್ದಡೆ ಎಂತು ಶರಣನೆಂಬೆ, ಆ ರೂಪ ಬಯಲು ಮಾಡಲರಿಯದಿದ್ದಡೆ ಎಂತು ಲಿಂಗಾನುಭಾವಿ ಎಂಬೆ. ಈ ಉಭಯ ಒಂದಾದಡೆ ನಿಮ್ಮಲ್ಲಿ ತೆರವುಂಟೆ ಕೂಡಲ ಸಂಗಮದೇವ ಎಂದಿದ್ದಾರೆ ಬಸವಣ್ಣನವರು. ಆಕಾರದ ಮೂರ್ತಿಯ ಹೃದಯ ಕಂಜದಲ್ಲಿ ತೋರಿದೆಯಲ್ಲ ಬಸವ, ನಿರಾಕಾರದ ಮೂರ್ತಿಯನ್ನು ಆಕಾರಕ್ಕೆ ತಂದು ಆ ಆಕಾರದಲ್ಲಿ ತಾನೂ ವಾಸಗೊಂಡು ತೋರಿದ ಬಸವಣ್ಣನನ್ನು ಸಿದ್ದರಾಮ ಶಿವಯೋಗಿಗಳು ಹೃದಯ ತುಂಬಿ ನೆನೆದಿದ್ದಾರೆ. ಕಂಡುಬರುವ ಆಕಾರದ ಕಾಯದಲ್ಲಿ ಭಕ್ತಿಯನ್ನು ಬೆಳೆದು ಆಕಾರವನ್ನೇ ನಿರಾಕಾರದಲ್ಲಿ ಅನುಗೊಳಿಸಬೇಕೆಂದು ಕಪಿಲಸಿದ್ಧ ಮಲ್ಲಿಕಾರ್ಜುನನ ಹೃದಯದಲ್ಲಿ ಮರೆಯಾದೆಯಲ್ಲ ಬಸವ ಎಂದಿದ್ದಾರೆ ಸಿದ್ದರಾಮ ಶಿವಯೋಗಿಗಳು.